ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ವಾಕ್ ಮುಗಿಸ್ಕೊಂಡು ಬಂದೆ. ಬಂದಿದ್ದ ನಂತರ ಹಾಗೆ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಕಾಯಿಸ್ಕೊಂಡು ಕುಡಿತಾ ಇವತ್ತು ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಆಗ ನಿನ್ನೆ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿರೋದು ನನಗೆ ನೆನಪಾಯಿತು. ಅದರಲ್ಲಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮೂರ ಕಡೆ ಹೇಗೆ ರೊಟ್ಟಿ ಮಾಡ್ತೀವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ರೆಸಿಪಿನ ನಿಮಗೂ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಒಂದು ಬೌಲ್ನಷ್ಟು ನಿನ್ನೆ ರಾತ್ರಿ ಅನ್ನ ಮಿಕ್ಕಿತ್ತು. ನಮ್ಮೂರ ಕಡೆ ಎಲ್ಲ ಅನ್ನ ಮಿಕ್ಕಿದರೆ ಇದೇ ರೀತಿ ರೊಟ್ಟಿನ ಮಾಡ್ಕೋತೀವಿ. ಇದರಲ್ಲಿ ನಾನು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ಈ ರೀತಿ ಉಪ್ಪನ್ನ ಹಾಕ್ಕೊಂಬಿಡ್ಬೇಕು. ಕಲಸೋಗಿಂತ ಮುಂಚೆನೇ ಫಸ್ಟೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ಎಷ್ಟು ಚೆನ್ನಾಗಿ ಅನ್ನನ ಮಿತ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ ರೊಟ್ಟಿನೂ ಕೂಡ. ನೀವು ಕೂಡ ಮಿಕ್ಕಿರೋಂಥ ಅನ್ನದಲ್ಲಿ ಈ ರೀತಿ ರುಚಿಯಾಗಿರೋಂಥ ರೊಟ್ಟಿನ ಒಂದ್ಸರಿ ಟ್ರೈ ಮಾಡಿ, ಖಂಡಿತ ಪದೇ ಪದೇ ಮಾಡ್ಕೋತೀರ, ಬಹಳ ಚೆನ್ನಾಗಿರುತ್ತೆ. ಇದನ್ನು ತಟ್ಟೋ ರೊಟ್ಟಿ ಅಂತೀವಿ ನಾವು, ತಟ್ಬಿಟ್ಟು ಮಾಡೋ ಅಂಥದ್ದು. ಇದನ್ನು ಚೆನ್ನಾಗಿ ಮಿತ್ಕೋಬೇಕು ಈ ರೀತಿ. ಎಷ್ಟು ಚೆನ್ನಾಗಿ ಮಿತ್ಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಎರಡೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಒಂದು ಏಳರಿಂದ ಎಂಟು ರೊಟ್ಟಿ ಆಗುತ್ತೆ ಇದರಿಂದ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಮತ್ತು ಅಕ್ಕಿ ಹಿಟ್ಟು ಎಲ್ಲದೂ ಚೆನ್ನಾಗಿ ಒಂದಕ್ಕೊಂದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಇಲ್ಲ ಅಂದರೆ ಕುದಿನ ಕಾಯಿಸ್ಬಿಟ್ಟು ಅದರಲ್ಲೂ ಕೂಡ ರೊಟ್ಟಿ ಮಾಡ್ತೀವಿ. ಆದರೆ ಅನ್ನದಲ್ಲಿ ಮಾಡುವಂಥ ರೊಟ್ಟಿ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನೀರನ್ನು ಸ್ವಲ್ಪ ಸ್ವಲ್ಪನೇ ತಕ್ಲಿಸ್ಕೊಂಡು ತಕ್ಲಿಸ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಾರಿ ಹಿಟ್ಟನ್ನು ಕಲಿಸ್ಬಾರ್ದು. ಚಪಾತಿನ ಕಲಿಸ್ತೀವಲ್ಲ ಆ ರೀತಿ ಕಲ್ಸೋಕೆ ಹೋಗಬಾರ್ದು. ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ತಕ್ಲಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರೊಟ್ಟಿ ಮಾಡೋಕ್ಕೆ ಬರೋ ಅಂಥವ್ರು ಒಂದೇ ಸಾರಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡು ಇಟ್ಕೋಬೋದು. ಆದರೆ ಮೊದಲನೇ ಸಲ ಮಾಡೋ ಅಂಥವ್ರು ನಿಧಾನಕ್ಕೆ ಈ ರೀತಿ ತಕ್ಲಿಸ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನಿಮಗೆ ನೀರಿನ ಪ್ರಮಾಣ ಎಷ್ಟು ಹಾಕೋಬೇಕು ಅಂತ ಗೊತ್ತಾಗಲ್ಲ. ಈ ರೀತಿ ನಿಧಾನಕ್ಕೆ ಕಲಿಸ್ಕೊಂಡು ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನೀವು ತಗೋಬೋದು. ಅಕಸ್ಮಾತ್ ಮೆತ್ತಗಾದರೆ ಅಲ್ಲೇ ಹಿಟ್ಟಿರುತ್ತಲ್ಲ, ಅದನ್ನೇ ಮತ್ತೆ ಸ್ವಲ್ಪ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೋದು. ತೀರ ಗಟ್ಟಿಗೂ ಇರಲ್ಲ, ತೀರ ಮೆತ್ತಗೂ ಇರಲ್ಲ. ಆ ಹದಕ್ಕೆ ನೀವು ಕಲಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಕೈಯಲ್ಲೂ ಕೂಡ ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಎಲ್ಲೂ ಮುರ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ನೀವು ತೆಗ್ದ್ಬಿಟ್ಟು ಹಂಚಿನ ಮೇಲೆ ಹಾಕೋ ಟೈಮಲ್ಲಿ ಎಲ್ಲೂ ಮುರ್ಕೊಳ್ಳಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿತ್ಕೋಬೇಕು. ಒಂದರಿಂದ ಎರಡು ನಿಮಿಷನಾದರೂ ಚೆನ್ನಾಗಿ ಮಿತ್ಕೊಳ್ಳಿ ಈ ರೀತಿ.
ನಂತರ ಇದನ್ನು ಹಾಗೆ ಉಂಡೆ ಮಾಡಿಕೊಂಡು ನಾವು ಅದನ್ನು ಒಂದು ಫ್ಲ್ಯಾಟಾಗಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಉಂಡೆ ಮಾಡಿಕೊಂಡು ಫ್ಲ್ಯಾಟ್ ಮಾಡ್ಕೋಬೇಕಾಗತ್ತೆ. ಫ್ಲ್ಯಾಟ್ ಮಾಡ್ಕೊಂಡಿದ್ದ ನಂತರ ಅದನ್ನು ಚಪಾತಿ ಹಿಟ್ಟಿನ ಮಣೆ ಇರುತ್ತಲ್ಲ, ಅದ್ರ ಮೇಲೆ ತಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಫ್ಲ್ಯಾಟ್ ಮಾಡ್ಕೋಬೇಕು. ನಂತರ ಮಣೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ತಟ್ಕೋಬೇಕಾಗತ್ತೆ ನಿಧಾನಕ್ಕೆ. ಮೂರೇ ಬೆರಳಲ್ಲಿ ಈ ರೀತಿ ನಿಧಾನಕ್ಕೆ ತಟ್ಕೊಂಡು ಹೋಗಬೇಕು. ಸೈಡಲ್ಲೇ ತಟ್ಕೊಂಡು ಹೋಗಬೇಕು, ಮಧ್ಯದಲ್ಲಿ ತಟ್ಟಬಾರ್ದು, ಸೈಡಲ್ಲೇ ತಟ್ಕೊಂಡು ಹೋಗಬೇಕು. ಏನಾದರೂ ಡ್ರೈ ಅನಿಸಿದ್ರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಕೊಳ್ಳಿ. ಬೆರಳುಗಳನ್ನ ಸ್ವಲ್ಪ ಹಾಗೆ ಒದ್ದೆ ಮಾಡಿಕೊಂಡು ಸೈಡಲ್ಲೇ ಈ ರೀತಿ ನಿಧಾನಕ್ಕೆ ತಟ್ಕೊಂಡು ಹೋಗಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತಿರೋ ರೊಟ್ಟಿ ಹಿಟ್ಟನ್ನು ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ನೋಡಿ, ಸೈಡಲ್ಲೇ ಈ ರೀತಿ ನಿಧಾನವಾಗಿ ತಟ್ಕೊಂಡು ಹೋಗಬೇಕು. ನಿಮಗೆ ಡ್ರೈ ಅನಿಸಿದ್ರೆ ಆಗಲೇ ಹೇಳ್ದಂಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹೆಚ್ಕೊಂಡು ಹೆಚ್ಕೊಂಡು ಈ ರೀತಿ ನಿಧಾನಕ್ಕೆ ತಟ್ಕೋತಾ ಹೋಗಬೇಕು. ಎಷ್ಟು ಅಗಲ ಬೇಕಾದರೂ ಮಾಡ್ಕೊಬೋದು. ಸೈಡಲ್ಲೂ ಕೂಡ ನೋಡಿ, ಎಲ್ಲೂ ಮುರ್ಕೊಳ್ಳಲ್ಲ ತಟ್ಟೋ ಟೈಮಲ್ಲೂ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಎಲ್ಲ ಕಡೆಯೂ ಒಂದೇ ಸಮನಾಗಿ ತಟ್ಕೊಂಡು ಹೋಗಬೇಕು. ಕೆಲವು ಕಡೆ ದಪ್ಪ, ಕೆಲವು ಕಡೆ ತೆಳುವಾಗಿ ಬರೋದು, ಆ ರೀತಿ ಮಾಡಬಾರ್ದು. ಆವಾಗ ರೊಟ್ಟಿ ಚೆನ್ನಾಗಿ ಅನಿಸಲ್ಲ. ನೋಡಿ, ತಿಕ್ನೆಸ್ ಇಷ್ಟಿರಬೇಕು, ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಈ ರೀತಿ ತಟ್ಕೊಂಡು ರೊಟ್ಟಿ ಮಣೆಯಿಂದ ರೊಟ್ಟಿನ ಸೈಡಿಗೆ ಹಾಕ್ಕೊಂಡು ಕೈ ಮೇಲೆ ಹಾಕೋಬೇಕು. ಈ ಹಿಟ್ಟಿಂದು ಭಾಗ ಇರುತ್ತಲ್ಲ, ಅದನ್ನು ಕೈ ಮೇಲೆ ಹಾಕ್ಕೊಂಡು ತಟ್ಟಿದ ಭಾಗನ ಕಾದಿದ್ದಂಥ ಹಂಚಿನ ಮೇಲೆ ನೀವು ಹಾಕ್ಕೋಬೇಕಾಗತ್ತೆ. ಹಂಚು ಮಾತ್ರ ಚೆನ್ನಾಗಿ ಕಾದಿರಬೇಕು. ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ, ತಕ್ಷಣ ನೀರು ಹಾಕಬಾರ್ದು. ಒಂದೆರಡು ನಿಮಿಷ ರೊಟ್ಟಿ ಚೆನ್ನಾಗಿ ಬೆಂದಿದ ನಂತರ ಹಿಟ್ಟಿನ ಭಾಗ ಮೇಲಿರುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಹಾಗೆ ಸರವ್ಕೊಂಡು ರೊಟ್ಟಿ ಮೇಲೆ ಈ ರೀತಿ ಚೆನ್ನಾಗಿ ಬೆಂದಿದ ನಂತರ ಮಗ್ಚಿ ಮಗ್ಚಿ ಬೇಯಿಸ್ಕೋಬೇಕಾಗತ್ತೆ. ರೊಟ್ಟಿ ಚೆನ್ನಾಗಿ ಬೆಂದಾಗ ಅದ್ರಿಚಿಗದೇ ಹಂಚಿಂದ ಎದ್ದು ಬರುತ್ತೆ. ನೋಡಿ, ಈ ರೀತಿ ಎರಡು ಬದಿನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಈ ರೀತಿ ಇರಬೇಕು ರೊಟ್ಟಿ. ನಮ್ಮ ಕಡೆ ಈ ರೀತಿ ರೊಟ್ಟಿನ ಎರಡರಿಂದ ಮೂರು ತಿಂತಾರೆ. ಸೂಪರ್ ಆಗಿರುವಂತಹ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎರಡೂ ಕೂಡ ಸ್ವಲ್ಪ ಗರಿ ಗರಿ ಆಗಬೇಕು, ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಜಾರ್ಗೆ ಒಂದು ಕಪ್ನಷ್ಟು ತೆಂಗಿನಕಾಯಿ, ಹಾಗೆ ಫ್ರೈ ಮಾಡ್ಕೊಂಡಿದ್ದಂಥ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕ್ಕೊಂಡು ಎರಡು ಇಂಚಷ್ಟು ಶುಂಠಿ ಮತ್ತು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಮೆಣಸಿನ್ಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿ ನುಣ್ಣಗೆ ರುಬ್ಕೊಂಡ್ರೆ ಸೂಪರ್ ಆಗಿರುವಂತಹ ಕಾಯಿ ಚಟ್ನಿ ರೆಡಿಯಾಗುತ್ತೆ. ಈಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಮಾಡ್ಕೋಬೇಕು. ಹಾಗಾಗಿ ನಾನು ಎಲ್ಲದನ್ನೂ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಯೂಶ್ವಲ್ ಆಗಿ ಎಲ್ರಿಗೂ ಬರುತ್ತೆ, ಆದರೆ ರೆಸಿಪಿನ ಕಂಪ್ಲೀಟಾಗಿ ತೋರಿಸ್ಬೇಕಾಗಿರೋ ಕಾರಣ ನಾನು ಇಲ್ಲಿ ಒಗ್ಗರಣೆನೂ ಕೂಡ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಕಾದಿದ ನಂತರ ಒಂದು ಟೀ ಸ್ಪೂನಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ.
ಸಾಸಿವೆನೂ ಕೂಡ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಘಮ ಘಮ ಅನ್ನತ್ತೆ ಒಗ್ಗರಣೆಗೆ. ಹಾಗಾಗಿ ಒಂದು ಚಿಟಿಕೆಯಷ್ಟು ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಕಾಯಿ ಚಟ್ನಿಗೆಲ್ಲ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದ್ರ ಘಮ ಮತ್ತು ರುಚಿನೂ ಕೂಡ. ಈಗ ಹಿಂಗನ್ನು ಸೇರಿಸ್ಬಿಟ್ಟು ನಂತರ ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಕರಿಬೇವು ಸಿಡಿಯುತ್ತಲ್ಲ, ಹಾಗಾಗಿ ಅದ್ರ ಮೇಲೆ ಹಾಗೆ ಪ್ಲೇಟ್ ಮುಚ್ಕೊಂಡೆ. ಈಗ ನೋಡಿ, ಅದು ಸ್ವಲ್ಪ ತಣ್ಣಗಾಗಿದ ನಂತರ ಪ್ಲೇಟ್ನ ತೆಗೆದುಬಿಟ್ಟು ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಈಗ ಈ ರೀತಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೇಕಂದರೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಕೂಡ ನೀವು ಸೇರಿಸ್ಕೋಬೋದು ಒಗ್ಗರಣೆಗೆ. ಈಗ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಅದನ್ನು ಕಾಯಿ ಚಟ್ನಿಗೆ ಹಾಕ್ಕೊಂಡ್ರೆ ರುಚಿಯಾಗಿರುವಂತಹ ಚಟ್ನಿ ರೆಡಿಯಾಗುತ್ತೆ. ಬರೀ ಕಾಯಿ ಚಟ್ನಿ ಅಂತ ಅಲ್ಲ, ಗೊಜ್ಜಿರುವಂತಹ ಯಾವುದೇ ಪಲ್ಯ ಕೂಡ ರೊಟ್ಟಿ ಜೊತೆಗೆ ಸೂಪರ್ ಆಗಿರುವಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ನಮ್ಮೂರ ಕಡೆ ಯಾವ ರೀತಿಯಾದಂಥ ರೊಟ್ಟಿನ ಮಾಡ್ಕೋತೀವಿ ಅಂತ. ನಿಮಗೂ ಕೂಡ ಈ ಒಂದು ರೊಟ್ಟಿ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಯಾವತ್ತೂ ಈ ರೀತಿಯಾದಂಥ ಒಂದು ರೊಟ್ಟಿನ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಒಂದ್ಸರಿ ಟ್ರೈ ಮಾಡಿ, ನೀವು ಖಂಡಿತ ಪದೇ ಪದೇ ಮಾಡ್ಕೋತೀರಾ. ತುಂಬ ಹೆಲ್ತಿಯಾಗಿರುವಂತಹ ರೆಸಿಪಿ ಇದು, ತುಂಬ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video. Take care. Bye.